ನಾವು ಕೂಡ ಅರ್ಜುನನ್ ನೋಡ್ಕೊಂಡಿದ್ದೀರಿ, ಇವಾಗ ಅರ್ಜುನ ಇಲ್ಲ, ಎಷ್ಟು ನೋವಿದೆ ಸರ್?
ನಾವು ತುಂಬಾ ಐತೆ, ಹೇಳೋಕ್ಕಾಗಲ್ಲ, ಅದು ಬಾಯಿನ ಬರಲ್ಲ ನಮಗೆ ಈಗ ಹೇಳೋಕ್ಕೆ.
ತಮ್ಮ ಹೆಸರು?
ಅಂತೆ ಒಳ್ಳೆ ಆನೆ ಸಿಗಲ್ಲ, ಮತ್ತು ಸಿಗೋದಿಲ್ಲ ಅಂತೆ ಆನೆಗಳು. ಭಾರಿ ಕೋಪಿಷ್ಟ ಅರ್ಜುನ ಆಗಿದ್ದ. ಆಗ ಅದೇ ಮೂಲೆಯಾಗಿ ಹಾಕ್ಬಿಡ್ತಿದ್ರು ಅರ್ಜುನನ. ಹಿಂದೆ ಒಂಥರ ಕಸ ಥರ ನೋಡ್ಬಿಡ್ತಿದ್ರು ನಮ್ಮ ಅರ್ಜುನನ. ಆವಾಗ ಹಿಂದೆ ಒತ್ತಡದಲ್ಲಿ ಒಂದು ದೊಡ್ಡ ಮಾಸ್ತಿ ಕೈಗೆ ಆನೆ ಬರ್ತದೆ.
ನಿಮ್ಮ ಮನೆಯಲ್ಲಿ ಯಾವ ರೀತಿ ಇತ್ತು ಒಡನಾಟ ಅವನಿಗೆ, ಅರ್ಜುನಂಗೆ ಅಂತ?
ಅರ್ಜುನ ನಮ್ಮ ತಂದೆ ಜೊತೆ ನಮಗಿಂತ ಮಿಗಿಲಾಗಿ ಅರ್ಜುನನ ಚೆನ್ನಾಗಿ ಚಿಕ್ಕ ಮಕ್ಕಳ ಥರ ನೋಡ್ಕೋತಿದ್ರು ನಮ್ಮ ತಂದೆ. ನಮ್ದನ್ನ ಸ್ವಲ್ಪ ಹಿಂದೆ ಹಾಕಿ ನೋಡ್ತಿದ್ರು. ಅಪ್ಪ ಅಂದರೆ ಭಾರಿ, ಅರ್ಜುನ ಅಂದರೆ ಭಾರಿ ಪ್ರೀತಿ, ಚಿಕ್ಕ ಮಕ್ಕಳ ಥರ ನೋಡ್ತಿದ್ರಪ್ಪ.
ಅರ್ಜುನ ಕಾಡಾನೆಯ ಕಾದಾಟದಲ್ಲಿ ವೀರ ಮರಣವನ್ನಪ್ಪುತ್ತಾನೆ. ಇಂದಿಗೆ 1 ವರ್ಷಗಳು ಕೂಡ ಪೂರೈಸಿದೆ. ಸದ್ಯಕ್ಕೆ ಅವನ ಪುಣ್ಯ ಸ್ಮರಣೆಯನ್ನು ಕೂಡ ಮೈಸೂರಿನಲ್ಲಿ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಸಣ್ಣಪ್ಪ ಅವರಿದ್ದಾರೆ, ಅವರು ಕೂಡ ಮಾವುತರಾಗಿದ್ದರು. ಅವರು ಕೂಡ ಅರ್ಜುನನ ಒಂದಿಷ್ಟು ದಿನ ನೋಡ್ಕೊಂಡಿದ್ದಾರೆ, ಮಾವುತರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ಅರ್ಜುನ ಇಲ್ಲ, 1 ವರ್ಷಗಳು ಪೂರೈಸಿದೆ ಅರ್ಜುನ ಇಲ್ಲದೆ. ಸದ್ಯಕ್ಕೆ ನಾವು ಹೆಚ್ಚು ಒಡನಾಟವನ್ನು ಹೊಂದಿದ್ರಿ ಅರ್ಜುನನ ಜೊತೆ, ಏನು ಹೇಳ್ತೀರಾ ಸರ್ ಅರ್ಜುನನ ಬಗ್ಗೆ ಈ ಸಂದರ್ಭದಲ್ಲಿ?
ಅರ್ಜುನನ ಬಗ್ಗೆ ಅಂದರೆ ನಮ್ಮ ತಂದೆ ದೊಡ್ಡ ಮಾಸ್ತಿ ಮುಖ್ಯ. ಅದರಲ್ಲಿ ನಾವು ಒಡನಾಟ ಆ ತಂದೆಯನ್ನು ಕಲ್ತಿದ್ದು. ಭಾರಿ ಕೋಪಿಷ್ಟ ಅರ್ಜುನ ಆಗಿದ್ದ. ಆಗ ಅದೇ ಮೂಲೆಯಾಗಿ ಹಾಕ್ಬಿಡ್ತಿದ್ರು ಅರ್ಜುನನ. ಆವಾಗ ಅದೇ ನಮ್ಮ ಡಾಕ್ಟರ್ ನಾಗರಾಜು ಮತ್ತು MK Ravindra Saheb RF ಆಗಿರಾಗ, ಮತ್ತು DCF Devaraj ಸಾಹೇಬ್ರಾಗಿರಾಗ ಇದನ್ನ ಭಾರಿ ಹಿಂದೆ ಒಂಥರ ಕಸ ಥರ ನೋಡ್ಬಿಡ್ತೀವಿ ನಮ್ಮ ಅರ್ಜುನನ. ಆವಾಗ ಹಿಂದೆ ಒತ್ತಡದಲ್ಲಿ ಒಂದು ದೊಡ್ಡ ಮಾಸ್ತಿ ಕೈಗೆ ಆನೆ ಬರ್ತದೆ ಆಗ ನಮ್ಮ ತಂದೆ ಕೈಗೆ ಬಂದಾಗ ಅರ್ಜುನ ನನಗೆ ಒಂಥರ ಫುಲ್ಲು ಕೋಪಿಷ್ಟಾಗಿರ್ತಾನೆ ಅರ್ಜುನ. ಅದೇ ನಿಧಾನಗೊಂಡು ಅದನ್ನು ತಿದ್ದಿ ಬುದ್ಧಿ ಅದ್ರ ಸ್ವಭಾವ ತಿಳ್ಕೊಂಡು ಒಂದು ಅಂಬಾರಿ ಹೊರಕ್ಕೆ ಮೈಸೂರಿಗೆ ಕರ್ಕೊಬರ್ತಾರೆ.
ಅಲ್ಲ, ಈಗ ಅಂದರೆ ಅರಣ್ಯ ಇಲಾಖೆ ಸ್ವಲ್ಪ ಕಡೆಗಣಿಸ್ತು ಅರ್ಜುನನ್ನ, ಮೂಲೆಗಾಗ್ತು ಅಂತ ಹೇಳಿದ್ರಿ, ಅದು ಏನು ಕಾರಣ ಸರ್, ಏನು ಉದ್ದೇಶ ಇತ್ತು ಅವ್ರದ್ದು?
ಆವಾಗ ಎಲ್ಲ ಅದು ಇಲ್ಲಿ ಒಂದು ಎಕ್ಸಿಬಿಷನ್ ಹತ್ರ ಒಂದು ಆಕ್ಸಿಡೆಂಟ್ ನಡೀತಾಯಿದೆ. ಅದು ಬಹದ್ದೂರ್ ಆನೆಯನ್ನ ಅದು ಕಾರಂಜಿ ಕೆರೆಗೆ ಅಲ್ಲ, ಕಾರಂಜಿ ಕೆರೆ ಹೋಗೋತ್ತಿಗೆ ಒಬ್ಬ ಮಾವುತನ ತುಳಿದು ಏನೋ ಅಟ್ಯಾಕ್ ಮಾಡಿರ್ತಾರೆ. ನಾವು ಬಂದಿರಲಿಲ್ಲ ಆಗ, ಮಾತುಗಳು ಕೇಳ್ಕೊಂಡಿದ್ದೀವಿ ಅಷ್ಟೆ. ಆವಾಗ ಕೂಸಪ್ಪ ಅಂತ ಮಾವುತಾಗಿರ್ತಾರೆ, ಮತ್ತು ರಘು ಅನ್ನೋರು ಕವಾಡಿಯಾಗಿರ್ತಾರೆ.
ಅಲ್ಲ ಸರ್, ಈಗ ಅರ್ಜುನ ತೀರೋಗಿ 1 ವರ್ಷ ಆಗೈತೆ, ಇನ್ನೂ ಕೂಡ ಸರ್ಕಾರ ಅದಕ್ಕೊಂದು ಸ್ಮಾರಕ ಆಗಿರ್ಬೋದು ಏನೂ ಕೂಡ ನಿರ್ಮಾಣ ಮಾಡಿಲ್ಲ. ಅದ್ರ ಬಗ್ಗೆ ಏನು ಅನ್ಸುತ್ತೆ ತಮಗೆ?
ಸರ್, ನಮ್ಮ ಶಿಬಿರದ ಬೆಳ್ಳೆ ಶಿಬಿರದಲ್ಲಿ ಸ್ಮಾರಕ ಮಾಡ್ತಿದ್ದಾರೆ ಸರ್, ಅದು ಇನ್ನೂ ಓಪನ್ ಆಗಿಲ್ಲ.
ಅಂದರೆ ಅವನು ವೀರಮರಣ ಹೊಂದಿರೋದು, 8 ಬಾರಿ ಚಿನ್ನದ ಅಂಬಾರಿ ಹೊತ್ತಿರೋನು, ಅವ್ನಿಗೆ ಯಾವುದೇ ಕೂಡ ಸರ್ಕಾರದಿಂದ ಯಾವುದೇ ಕೂಡ ಕಾರ್ಯಕ್ರಮ ಮಾಡ್ತಿಲ್ಲ. ಅದ್ರ ಬಗ್ಗೆ ಮಾವುತರಾಗಿ ಎಷ್ಟು ನೋವಿದೆ ಅನ್ನೋದು?
ಅದು ಮಾವುತರು ಅವರು ವಿನೋರು ಇದ್ರು ಪಾಪ, ಅವ್ರನ್ನ ನಾವು ಹೇಳೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಏನಾಯಿತು ಅಲ್ಲಿ ಆಕ್ಸಿಡೆಂಟ್ ಅವರು ಅವ್ರಿಗೆ ಗೊತ್ತದು ಅಲ್ಲಣ್ಣ.
ಅಲ್ಲ, ಈಗ ನೀವು ನಿಮ್ಮ ತಂದೆ ಜೊತೆ ದೊಡ್ಡ ಮಸ್ತಿಯವ್ರ ಜೊತೆ ಇದ್ರಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಇತ್ತು ಒಡನಾಟ ಅವನಿಗೆ, ಅರ್ಜುನಂಗೆ ಅಂತ?
ಅರ್ಜುನ ನಮ್ಮ ತಂದೆ ಜೊತೆ ನಮಗಿಂತ ಮಿಗಿಲಾಗಿ ಅರ್ಜುನನ ಚೆನ್ನಾಗಿ ಚಿಕ್ಕ ಮಕ್ಕಳ ಥರ ನೋಡ್ಕೋತಿದ್ರು ನಮ್ಮ ತಂದೆ. ನಮ್ದನ್ನ ಸ್ವಲ್ಪ ಹಿಂದೆ ಹಾಕಿ ನೋಡ್ತಿದ್ರು. ಅಪ್ಪ ಅಂದರೆ ಭಾರಿ, ಅರ್ಜುನ ಅಂದರೆ ಭಾರಿ ಪ್ರೀತಿ, ಚಿಕ್ಕ ಮಕ್ಕಳ ಥರ ನೋಡ್ತಿದ್ರಪ್ಪ.
ಅದು ಊಟ ಕೊಡೋದಾಗಲಿ,
ಊಟ ಕೊಡೋದಾಗಲಿ, ಕ್ಯಾಂಪಲ್ಲಿ ಫುಡ್ ಆಗಲಿ, ಕಾಡ ಒಳಗಡೆ ಸೊಪ್ಪು ಬರೋದಾಗಲಿ ಭಾರಿ ಚೆನ್ನಾಗಿ ನೋಡ್ಕೋತೀರಪ್ಪ.
ನಾವು ಕೂಡ ಅರ್ಜುನನ್ ನೋಡ್ಕೊಂಡಿದ್ದೀರಿ, ಇವಾಗ ಅರ್ಜುನ ಇಲ್ಲ, ಎಷ್ಟು ನೋವಿದೆ ಸರ್?
ನಾವು ತುಂಬಾ ಐತೆ, ಹೇಳೋಕ್ಕಾಗಲ್ಲ. ಅದು ಬಾಯಿನೂ ಬರಲ್ಲ ನಮಗೆ ಈಗ ಹೇಳೋಕ್ಕೆ. ಅಂತೆ ಒಳ್ಳೆ ಆನೆ ಸಿಗಲ್ಲ, ಮತ್ತು ಸಿಗೋದಿಲ್ಲ ಅಂತೆ ಆನೆಗಳು.
ಇದಿಷ್ಟು ಮಾವುತರಾಗಿರುವಂತಹ ಏನು ಸಣ್ಣಪ್ಪ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, ನಮ್ಮ TV Mysuru.